ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, Verna ಒಂದು ಗಾಡಿ ಕಳಿಸ್ಕೊಟ್ಟಿರಲ್ಲ?
ಹೌದು.
ಮಾಡಲ್ ಎಷ್ಟು ಸರ್ ಇದೆ ಗಾಡಿ?
ನಿಜ.
ಮಾಡಲ್ಲ ಗಾಡಿ?
ಮಾಡಲ್ 9, ಅಲ್ಲೇ ಆಸ್ತಿನ ಕಳ್ಸಿದೀನಿ ನೋಡಿ.
ಓನರ್ ಎಷ್ಟಾಗಿದ್ರಣ್ಣ?
ಏನ್ ಹೇಳಿ?
ಓನರ್ಶಿಪ್ ಎಷ್ಟಿದೆ ಗಾಡಿ?
ನೋಡಿ, ನಾಲ್ಕು ಏನೋ ಇರ್ಬೋದು ಸರ್.
ಓನರ್ ನಾಲ್ಕು. ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಇಲ್ಲ ಸರ್, ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಹಾಂ.
ರನ್ನಿಂಗ್ ಗಾಡಿ ಓಡಿರೋದು?
ರನ್ನಿಂಗ್ ಸರ್ 1.60 ಏನೋ ಓಡಿದೆ.
1.60.
ಹ್ಮ್, ಹೌದು.
Tyre condition?
Tyre ಒಂದು 40 ಇರ್ಬೋದು ಸರ್.
40% ಇದಾವ?
ಹಿಂದೆ ಒಂದು 60 ಇದೆ. ಮುಂದೆ ಒಂದು 40 ಇದೆ.
ಫೀಚರ್ಸ್ ಸರ್ ಗಾಡಿದು?
ಅಂದ್ರೆ ಸರ್, ಫ್ರೇಜಾ?
ಇಂಟೀರಿಯರ್ ಫೀಚರ್ಸ್ ಗಾಡಿದು, power window, power steering?
ಹಾಂ, ಎಲ್ಲ ಇದೆ.
Power window.
Power and power steering ಇದೆ.
ಸಿಸ್ಟಮ್ ಇದೆಯಾ?
ಹಾ, ಇದೆ ಇದೆ, ಸಿಸ್ಟಮ್ ಇದೆ.
ಡೀಸೆಲ್ ವೇರಿಯಂಟ್ ಅನ್ನ ಗಾಡಿದು?
ಏನ್ ಸರ್?
ಡೀಸೆಲ್ ವೇರಿಯಂಟ್ ಗಾಡಿ?
ಹಾ, ಡೀಸೆಲ್.
ಒಂದು 20+ ಕೊಡ್ತಲ್ಲ ಮೈಲೇಜು?
ಹ್ಞೂ ಸರ್, ಬರುತ್ತೆ.
20+ ಬರ್ತದೆ.
ಹಾ, ಪಕ್ಕ ಬರುತ್ತೆ.
ಮ್ಯಾಗ್ ವೀಲ್ ಅಣ್ಣ ಇದು ಗಾಡಿ ಬರೋದು?
ಹಾ, mag wheel.
Power window, power steering, system.
ಹಾ, ಎಲ್ಲ ಇದೆ.
ಎಂಟ ಎಲ್ಲ ಬರ್ತದೆ, ಮ್ಯಾಗ್ ವೀಲ್ ಬರ್ತದೆ.
ಹೌದು. ಹೌದೌದು.
ಎಲ್ಲಿ ಸರ್ ಲೊಕೇಶನ್ ಗಾಡಿ ಇರೋದು?
ಸರ್, ಕೇರ್ಪೇಟೆ ಹತ್ರ ಅರೆಬೊಪ್ಪನಹಳ್ಳಿ ಅಂತಿದೆ.
KR ಪೇಟೆಯಿಂದ?
ಅರೆಬೊಪ್ಪನಹಳ್ಳಿ ನಮ್ಮ 3 ಕಿಲೋಮೀಟರ್ ಇದೆ ಕೇರ್ಪೇಟೆಯಿಂದ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ನಾವು 1.40ಕ್ಕೆ ತಗೊಂಡಿಲ್ಲ, 2.40ಕ್ಕೆ. ಹೆಚ್ಚು ಕಮ್ಮಿ ಒಂದ 20,000 ಡಿಸ್ಕೌಂಟ್ ಮಾಡ್ತೀನಿ ಸರ್.
1.40 ತಗೊಂಡಿದ್ದೀರಾ?
ಹೌದು, ಎಲ್ಲ 2.40 ತಗೊಂಡಿದ್ದೆ.
ಹಾಂ ಹಾಂ ಹಾಂ
ಒಂದ್ 20,000 ಬೇಕಾದ್ರೆ ಬಿಟ್ಟು ಇದು ಮಾಡೋಣ ಅಂತ.
ನೀವು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಅದೇ ಹೆಚ್ಚು ಕಮ್ಮಿ ಸರ್, ಒಂದ್ 20,000 ಬಿಟ್ಟು ಬಿಡಕ್ಕಾರ ಇದು ಮಾಡೋಣ.
ಇವಾಗ ಹೇಳ್ತಿರೋದು ಎಷ್ಟು ಅಣ್ಣ ಗಾಡಿಗೆ?
ಏನ್ ಸರ್?
ಇವಾಗ ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ರೇಟು?
2.40 ತಗೊಂಡಿದ್ದೀನಿ.
ಹಾಂ ಹಾಂ ಒಂದು 20.
ಬೇಕಾದ್ರೆ ಒಂದ್ 2.20, 2.10.
ಒಂದೆರಡು ಹತ್ರ ಫೈನಲ್?
ಹಾ, ಹೌದು.
ಡೀಟೇಲ್ ಫೈನಲ್ ಮಾಡ್ಕೊಡ್ತೀರಾ?
ಹಾ, ಹೌದು.
Verna ಗಾಡಿ ಇಲ್ಲ?
ಹಾ, Verna.
KR ಪೇಟೆಯಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ ಅಂದ್ರೆ?
ಸರ್, 3 ಕಿಲೋಮೀಟರ್ ಆಗುತ್ತೆ.
3 ಕಿಲೋಮೀಟರ್ ಆಗುತ್ತೆ. ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಏನ್ ಸರ್? ಹಾ, okay sir.
Thank you.